ಎಸ್, ಈಡನ್ಸ್ ನ್ಯೂಸ್ ಅಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಹದಗೆಟ್ಟು ಹೋಗಿದೆ ಆಲೂರು ಪಟ್ಟಣದ ರಸ್ತೆ ರಸ್ತೆಗಳು. ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿರುವ ಅಲ್ಲಿನ ಅಧಿಕಾರಿಗಳು. ಆಲೂರಿನ ಕೊನೆಪೇಟೆಯಿಂದ ಮೂರು ಕಿಲೋಮೀಟರ್ ವರೆಗೂ ರಸ್ತೆಯ ಅವಾಂತರ ಕಂಡು ಬರ್ತಾ ಇದೆ. ತಾಲೂಕು ಕಚೇರಿ ಎದುರೇ ರಸ್ತೆ ಗುಂಡಿ ಬಿದ್ದಿದ್ರು don't care ಎಂಬಂತೆ ಅಲ್ಲಿನ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ. ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆಗಾಲದಲ್ಲಿ ರಸ್ತೆಯಲ್ಲಿ ಓಡಾಡುವುದೇ ದುಸ್ಸಾಹಸವಾಗಿರುವಂತದ್ದು. ರಸ್ತೆಯಲ್ಲಿ ದಿನೇ ದಿನೇ ಅಪಘಾತ ಪ್ರಕರಣಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಶಾಶ್ವತ ಪರಿಹಾರ ನೀಡುವಲ್ಲಿ ಜನಪ್ರತಿನಿಧಿಗಳು ವಿಫಲವಾಗಿರುವಂಥದ್ದು. ಹದಗೆಟ್ಟು ಹೋಗಿದೆ ಆಲೂರು ಪಟ್ಟಣದ ರಸ್ತೆಗಳು. ಇನ್ನು ಅಲ್ಲಿನ ಅಧಿಕಾರಿಗಳು ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿರುವಂತೆ ವರ್ತಿಸಲಾಗ್ತಾ ಇದೆ. ಆಲೂರಿನ ಕೊನೆಪೇಟೆಯಿಂದ ಮೂರು ಕಿಲೋಮೀಟರ್ ವರೆಗೂ ಈ ರೀತಿಯ ರಸ್ತೆ ರಸ್ತೆಯ ಅವಾಂತರ ಕಂಡು ಬರ್ತಾ ಇದೆ. ಇನ್ನು ತಾಲೂಕು ಕಚೇರಿ ಎದುರೇ ರಸ್ತೆ ಗುಂಡಿ ಬಿದ್ದಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು don't care ಎಂಬಂತೆ ವರ್ತಿಸ್ತಾ ಇದ್ದಾರೆ. ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳ ವಿರುದ್ಧ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮಳೆಗಾಲದಲ್ಲಿ ರಸ್ತೆಯಲ್ಲಿ ಓಡಾಡೋದೇ ದುಸ್ಸಾಹಸವಾಗಿರುವಂತದ್ದು. ರಸ್ತೆಯಲ್ಲಿ ದಿನೇ ದಿನೇ ಅಪಘಾತ ಪ್ರಕ ಪ್ರಕರಣಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಶಾಶ್ವತ ಪರಿಹಾರವನ್ನ ನೀಡುವಲ್ಲಿ ಇಲ್ಲಿನ ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಎಸ್, ಹಾಸನದ ಈ ಒಂದು ಆಲೂರು ಪಟ್ಟಣದ ರಸ್ತೆಗಳ ಬಗ್ಗೆ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ. ಇಲ್ಲಿನ ರಸ್ತೆಗಳು ಹದಗೆಟ್ಟು ಹೋಗಿದೆ. ಇನ್ನಿಲ್ಲ ಇಲ್ಲಿನ ಅಧಿಕಾರಿಗಳು ಇದೆಲ್ಲ ಗೊತ್ತಿದ್ರು ಕೂಡ, ಸಾಕಷ್ಟು ದಿನದಿಂದ ಈ ರೀತಿಯ ಸಮಸ್ಯೆ ಇಲ್ಲಿ ಇದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿರುವಂತೆ ವರ್ತಿಸ್ತಾ ಇದ್ದಾರೆ ಎಂಬುದಾಗಿ ಇಲ್ಲಿನ ಸಾರ್ವಜನಿಕರು ದೂರಿರುವಂತದ್ದು. ಇನ್ನು ಆಲೂರಿನ ಕೊನೆಪೇಟೆಯಿಂದ ಮೂರು ಕಿಲೋಮೀಟರ್ ವರೆಗೂ ಈ ರೀತಿಯ ಸಮಸ್ಯೆ, ರಸ್ತೆಯ ಸಮಸ್ಯೆ ಕಂಡು ಬರ್ತಾ ಇದೆ. ಇನ್ನು ತಾಲೂಕು ಕಚೇರಿಯ ಎದುರೇ ರಸ್ತೆಯ ಏನು ರಸ್ತೆಯಲ್ಲಿ ಗುಂಡಿ ಬಿದ್ದಿದೆ. ತಾಲೂಕು ಕಚೇರಿಯ ಎದುರೇ ರಸ್ತೆಯ ಗುಂಡಿ ಬಿದ್ದಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು don't care ಎಂಬಂತೆ ನೆಗ್ಲೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಇಂತಹ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇರುವಂತಹ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳ ವಿರುದ್ಧ ಇಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಮಳೆಗಾಲದಲ್ಲಿ ರಸ್ತೆಯಲ್ಲಿ ಓಡಾಡುವುದೇ ಒಂದು ದುಸ್ಸಾಹಸ ಆಗಿರುವಂತದ್ದು ಇಲ್ಲಿನ ಜನತೆಗೆ, ಇಲ್ಲಿನ ಸಾರ್ವಜನಿಕರಿಗೆ ಮಳೆಗಾಲದಲ್ಲಿ ರಸ್ತೆಯಲ್ಲಿ ಓಡಾಡುವುದೇ ಒಂದು ದೊಡ್ಡ ಸಾಹಸ ಆಗಿರುವಂತದ್ದು. ರಸ್ತೆಯಲ್ಲಿ ದಿನೇ ದಿನೇ ಅಪಘಾತ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ, ಅಭಿವೃದ್ಧಿಯನ್ನ ಮಾಡ್ತಾ ಇಲ್ಲ ಎಂಬುದಾಗಿ ಇಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಆಲೂರು ತಾಲೂಕು ತಾಲೂಕು ಕಚೇರಿಯ ಎದುರೇ ರಸ್ತೆ ಗುಂಡಿ ಬಿದ್ದಿದ್ರು ಕೂಡ ಸಹ ಏನು ತಾಲೂಕು ದಂಡಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಎಂಬುದಾಗಿ ಸಾರ್ವಜನಿಕರು ಅಸಮಾಧಾನವನ್ನ ಹೊರಹಾಕಿರುವಂತದ್ದು. ಆಲೂರಿನ ಕೊನೆಪೇಟೆಯಿಂದ ಸುಮಾರು ಮೂರು ಕಿಲೋಮೀಟರ್ ವರೆಗೆ ಆಲೂರು ಪಟ್ಟಣದ ಒಳಗೆ ಹಾದು ಹೋಗಿರುವ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು. ವಿಜುವಲ್ಸ್ ಅಲ್ಲಿ ನಾವು ತೋರಿಸ್ತಾ ಇದ್ದೇವೆ ಯಾವ ರೀತಿಯಾಗಿ ಒಂದು ರಸ್ತೆ ಗುಂಡಿಮಯವಾಗಿದೆ ಎಂಬುದಾಗಿ. ಈ ಒಂದು ರಸ್ತೆಯಲ್ಲಿ ಗುಂಡಿಗಳಿದ್ಯಾ ಅಥವಾ ಗುಂಡಿಗಳ ನಡುವೆ ಈ ಒಂದು ರಸ್ತೆ ಇದೆಯಾ ಎಂಬುದಾಗಿ ಒಂದು ಕನ್ಫ್ಯೂಷನ್ ಮೂಡ್ತಾ ಇರುವಂತದ್ದು. ಆ ರೀತಿಯಾಗಿ ಈ ಒಂದು ರಸ್ತೆ ಕಂಡು ಬರ್ತಾ ಇದೆ, ಸಾಕಷ್ಟು ಗುಂಡಿಗಳು ಕಂಡು ಬರ್ತಾ ಇದೆ. ಇನ್ನು ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಸಾಕಷ್ಟು ಅಪಘಾತಗಳು ಆಗ್ತಾ ಇದ್ರು ಕೂಡ ಮುನ್ನೆಚ್ಚರಿಕೆಯನ್ನ ವಹಿಸ್ತಾ ಇಲ್ಲ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಸಾ ಏನೋ ಒಂದು ಜನಪ್ರತಿನಿಧಿಗಳು ಇತ್ತ ಕಣ್ಣನ್ನು ಕೂಡ ಹಾಯಿಸ್ತಾ ಇಲ್ಲ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಓಡಾಡುವಂತಹ ರಸ್ತೆಯೇ ಈ ರೀತಿಯಾಗಿದೆ. ದಿನ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ, ಆದ್ರೆ ಈ ಒಂದು ರಸ್ತೆಗೆ ಶಾಶ್ವತ ಪರಿಹಾರವನ್ನ ಕೊಡೋದ್ರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಜನಪ್ರತಿನಿಧಿಗಳು ಹಾಗೆ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಹಾಸನದ ಆಲೂರಿನ ಕೊನೆಪೇಟೆಯಿಂದ ಮೂರು ಕಿಲೋಮೀಟರ್ ವರೆಗೂ ರಸ್ತೆ ಸರಿಯಾಗಿಲ್ಲ. ಈ ಒಂದು ರಸ್ತೆಯಲ್ಲಿ ಏನು ರಸ್ತೆ ಗುಂಡಿಮಯವಾಗಿದೆ. ಇದರಿಂದ ಅಲ್ಲಿನ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ಸಾಕಷ್ಟು ಅಪಘಾತಗಳು ಕೂಡ ಆಗಿದೆ ಎಂಬುದಾಗಿ ಇಲ್ಲಿನ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಗೊತ್ತಿದ್ರು ಕೂಡ ಗೊತ್ತಿಲ್ಲದೆ ಇರೋ ತರ ವರ್ತಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನೆಗ್ಲೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ, ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಪ್ರತಿನಿಧಿ ಯೋಗೇಶ್ ಜಾಯಿನ್ ಆಗಿದ್ದಾರೆ. ಎಸ್ ಯೋಗೇಶ್, ಎಸ್ ಯೋಗೇಶ್, ಏನು ನೋಡ್ತಾ ಇದ್ವಿ ಈಗ ಆ ಈ ಒಂದು ಏನು ಹಾಸನದ ಈ ಒಂದು ಆಲೂರು ಪಟ್ಟಣದ ರಸ್ತೆಗಳನ್ನ ನೋಡ್ತಾ ಇದ್ವಿ. ಸಾಕಷ್ಟು ಹದಗೆಟ್ಟು ಹೋಗಿದೆ. ರಸ್ತೆಯ ಮಧ್ಯದಲ್ಲಿ ಸಾಕಷ್ಟು ಗುಂಡಿಗಳು ಕಂಡು ಬರ್ತಾ ಇದೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳು ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ.
ಅದಕ್ಕೆ ಬ್ಯಾಲೆನ್ಸ್ ಮಾಡ್ತಾ ಇದೆ ಅಷ್ಟು ದೂರ ಆಗ್ತದೆ.
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಬರ್ಬಾರ್ದು. ಏನ್ ಎಲ್ಲ ಇಷ್ಟೇ ಹೋಗೋದಂತ ಇನ್ನ ಹಾಳಾಗ್ ಹೋಗ್ಬಿಡ್ತವೆ.
ಯೋಗೇಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಏನ್ ಎಲ್ಗ್ ಹಾಕ್ಬೇಕು ಇದನ್ನ ದುಡ್ಡು?
ಹಾಡ ಇದಕ್ಕೆ ಏನ್ ಮಾಡ್ಕೊಂಡ್ ಹಾಕಲ್ಲ.
ನಾನ್.
ಎಸ್, ಹಾಸನದ ಸುದ್ದಿಯನ್ನ ನೋಡ್ತಾ ಇದ್ವಿ. ಹಾಸನದ ಆಲೂರು ಪಟ್ಟಣದ ರಸ್ತೆಗಳ ಬಗ್ಗೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ವಿಜುವಲ್ಸ್ ಅಲ್ಲಿ ಕೂಡ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಒಂದು ರಸ್ತೆಗಳು ಕೆಟ್ಟು ಹೋಗಿದೆ ಎಂಬುದಾಗಿ. ರಸ್ತೆಗಳ ಮಧ್ಯ ಸಾಕಷ್ಟು ಗುಂಡಿಗಳಿದೆ. ಈ ಒಂದು ಗುಂಡಿಗಳಿಂದ ಸಾಕಷ್ಟು ಜನ ಇಲ್ಲಿಯವರೆಗೂ ಅಪಘಾತ ಪ್ರಕರಣಗಳು ಕೂಡ ದಾಖಲಾಗಿವೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳಾಗಿರ್ಲಿ, ಇಲ್ಲಿನ ಜನಪ್ರತಿನಿಧಿಗಳಾಗಿರ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಇದಕ್ಕೆ ಶಾಶ್ವತವಾದ ಪರಿಹಾರವನ್ನ ಕಲ್ಪಿಸಿಕೊಡ್ಬೇಕು ಎಂಬುದಾಗಿ ಇಲ್ಲಿನ ಸಾರ್ವಜನಿಕರು ಮನವಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಇದಕ್ಕಿಂತ ಮುಂಚೆ ಕೂಡ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅಧಿಕಾರಿಗಳು ಹಾಗೆ ಇಲ್ಲಿನ ಜನಪ್ರತಿನಿಧಿಗಳು ಒಂದು ರೀತಿಯ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು.
ನಡೆಸ್ತಾ ಇದ್ದಾರೆ ಅಂತ.
ಅವರಿಗೆ ಕೇವಲ ಎಲ್ಲೋ ಒಂದು ಸರ್ಕಾರಿ ಸಂಬಳ ಅಷ್ಟೇ ಬೇಕಾಗಿದೆ, ಜನರ ಗೋಳು ಬೇಕಾಗಿಲ್ಲ. ಇದು ಮಾಮೂಲಿ ಅನ್ಸ್ಬಿಡಿದೆ ಅವರಿಗೆ. ಅಂದ್ರೆ ಅವ್ರಿಗೆ ಎಲ್ಲಿ ಇಲ್ಲಿ ಹಾಸನಕ್ಕೆ ಎಲ್ಲೋ ಒಂದ್ ಕಡೆ ಮಿನಿಸ್ಟರ್ ಇರ್ಬೋದು ಅಥವಾ ಸಚಿವರು ಬರೀ ಟೈಮಿನಲ್ಲಿ ಮಾತ್ರ ರಸ್ತೆಯನ್ನ ರಿಪೇರಿ ಮಾಡಿ ಕೆಲಸ ಮಾಡ್ತಾರೆ.
ಹ್ಮ್
ಅದಕ್ಕೆ ವರ್ಷ ಪೂರ್ತಿ ಇದೇ ತರ ಹಾಳಾಗಿರೋ ರಸ್ತೆಯಲ್ಲಿ ಇರ್ತಾರೆ. ಆದ್ರೂ ಕೂಡ ಅವ್ರಿಗೆ ಅದು ಅಲ್ಲಿ ಬಂದ್ರು ಎಲ್ಲೋ ಕಡೆ ರಸ್ತೆ ಸರಿ ಮಾಡ್ತಾ ಇಲ್ಲ, ನೆಗ್ಲಿಜೆನ್ಸಿ ತೋರಿಸ್ತಾ ಇದೆ.
ಓಕೆ, ಹಾಗಿದ್ರೆ ಈಗ ಏನು ಈ ರೀತಿ ಇಲ್ಲಿ ಅಪಘಾತಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಈ ರೀತಿ ವಿಜುವಲ್ಸ್ ಅಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಯಾವ ರೀತಿಯಾಗಿ ಅಂದ್ರೆ ಒಂದ್ ರೀತಿಯಲ್ಲಿ ಏನಾದ್ರೂ ಈ ಒಂದು ರಸ್ತೆಯಲ್ಲಿ ಗುಂಡಿಗಳಿದ್ಯಾ ಅಥವಾ ಗುಂಡಿಯ ನಡುವೆ ರಸ್ತೆಯನ್ನ ಹುಡ್ಕೊಂಡು ಹೋಗ್ಬೇಕಾ ಅನ್ನುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಅಲ್ಲಿನ ಜನಪ್ರತಿನಿಧಿಗಳು, ಅಲ್ಲಿನ ಅಧಿಕಾರಿಗಳು ಏನಂತ ಹೇಳ್ತಾರೆ ಯೋಗೇಶ್?
ಈಗಾಗ್ಲೇ ಜನಪ್ರತಿನಿಧಿಗಳು, ಎಂ ಎಲ್ ಎ ಅವರು ಕೂಡ, ಹಾಸನ ಆಲೂರು ತಾಲೂಕು ಶಾಸಕರು ಕೂಡ ಎರಡ್ ಮೂರ್ ಬಾರಿ ಹೇಳಿದ್ದಾರೆ, ಅಧಿಕಾರಿಗಳಿಗೆ ಹೇಳಿದ್ದಾರೆ, ಈ ಕೆಲಸನ ಬೇಗ ಮಾಡ್ಬೇಕು, ಜೊತೆಗೆ ಎಲ್ಲೂ ಕೂಡ ಗುಂಡಿ ಇರಬಾರ್ದು, ರಸ್ತೆ ಅಪಘಾತಗಳು ಹೆಚ್ಚಾಗ್ತಾ ಇದೆ.
ಹ್ಮ್ ಹ್ಮ್
ಈಗ ಹಳಬ್ರು ರಸ್ತೆ ಸವಾರರು ಓಡಾಡ್ಬೇಕಾದ್ರೆ ಇಲ್ಲಿ ಗುಂಡಿ ಇದೆ ಅನ್ನೋದು ಗೊತ್ತಿರುತ್ತೆ. ಬಟ್ ಹೊಸಬ್ರು ಬಂದಾಗ, ನಗರಕ್ಕೆ ಹೊಸಬ್ರು ಎಂಟ್ರಿ ಆದಾಗ ಅಲ್ಲಿಗೆ ಎಲ್ಲಿ ಗುಂಡಿದೆ ಗೊತ್ತಿರಲ್ಲ. ಕತ್ಲೆಯಲ್ಲಿ ಅಂದ್ರೆ ರಾತ್ರಿ ವೇಳೆಯಲ್ಲಿ ಅಪಘಾತಗಳು ಹೆಚ್ಚಾಗಿ ಈಗ ಆಗ್ತಾ ಇದ್ದಾವೆ. ಪ್ರತಿದಿನ ಒಂದಲ್ಲ ಎರಡಲ್ಲ ಅಪಘಾತಗಳು ಆಗ್ತಾನೆ ಇರ್ತವೆ. ಆದ್ರೂ ಕೂಡ ಎಲ್ಲ ಕುರುಡುತನವನ್ನ ಅಧಿಕಾರಿಗಳು ತೋರಿಸ್ತಾ ಇದಾರೆ ಅಂತ. ಅಂದ್ರೆ ಶಾಸಕರ ಮಾತಿಗೂ ಕವಡೆ ಕಾಸಿನ ಬೆಲೆ ಇಲ್ಲ ಅನ್ನಂಗಾಗಿದೆ ಇಲ್ಲಿ.
ಹ್ಮ್ ಅಂದ್ರೆ ಏನಕ್ಕೋಸ್ಕರ ಅನುದಾನ ಏನಾದ್ರೂ ಡಿಲೇ ಆಗಿದ್ಯಾ ಅಥವಾ ಅನುದಾನ ಬಂದ್ರೂ ಕೂಡ ಇವರ ಬೊಕ್ಕಸಕ್ಕೆ ತುಂಬಿಸಿಕೊಳ್ಳುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಆ ರೀತಿ ಏನಾದ್ರೂ ಅನ್ಸುತ್ತಾ ಯೋಗೇಶ್?
ಇಲ್ಲ, ಅನುದಾನ ಬಂದಿದೆ, ಅನುದಾನಕ್ಕೆ ಬೇಕಾಗಿರುವಂತ ಎಲ್ಲ ಇಲಾಖೆಯಲ್ಲಿ ಇದೆ.
ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಹಣವನ್ನ ಬೊಕ್ಕಸಕ್ಕೆ ತುಂಬಿಸ್ಕೊಳ್ಳೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳನ್ನು ಮೇಲ್ನೋಟ ಕಂಡು ಬರ್ತಾ ಇದೆ.
ಎಸ್, ಈಗ ಇವಾಗ ತಾವೇ ಹೇಳ್ತಾ ಇದ್ರು ಒಂದ್ ರೀತಿಯಲ್ಲಿ ಅನುದಾನ ಬಂದಿದ್ರು ಕೂಡ ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ, ಏನು ಯಾವಾಗ ನಾವು ಕಂಪ್ಲೇಂಟ್ ಅನ್ನ ಮಾಡ್ತೀವಿ ಅವಾಗ ಬಂದು ಜಲ್ಲಿಕಲ್ಲನ್ನ ಹಾಕ್ತಾರೆ ಹೋಗ್ತಾರೆ ಅಂತ ತಾವ್ ಹೇಳ್ತಾ ಇದ್ರಿ. ಹಾಗಾದ್ರೆ ಕೇಳೋರು ಯಾರು ಇಲ್ವಾ ಅಂತ, ಅನುದಾನ ಎಲ್ಲಿ ಎಲ್ಲಿಗೆ ಹೋಯ್ತು, ಏನ್ ಕೆಲಸಗಳನ್ನ ತಾವು ಮಾಡಿದ್ದೀರಾ ಅಂತ ಕೇಳೋರು ಯಾರು ಇಲ್ವಾ ಇಲ್ಲಿ?
ಈಗ ಆಲ್ರೆಡಿ ಹಲವಾರು ಸಂಘ ಸಂಸ್ಥೆಗಳು ಕೂಡ ಮತ್ತೆ ನಾಗರಿಕರು ಕೂಡ ಪ್ರಶ್ನೆಯನ್ನ ಮಾಡ್ತಾರೆ.
ಹ್ಮ್
ಆದ್ರೆ ಅವರು ಅವ್ರನ್ನ ಕಣ್ಣೀರು ಒರೆಸೋ ಕೆಲಸವನ್ನ ಮಾಡಿ ಕಳಿಸ್ತಾ ಇದ್ದಾರೆ ಅಧಿಕಾರಿಗಳು ಇಲ್ಲಿ.
ಓಕೆ
ಮೇಲ್ನೋಟಕ್ಕೆ ಅವ್ರು ಕೇಳಿದಾಗ ಮಾತ್ರ ಬಂದ್ ಹಾಕ್ತಾರೆ, ಮತ್ತೆ ನಾವು ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಡ್ತಾರೆ. ಅದು ಭರವಸೆ ಭರವಸೆ ಕೇಳ್ತಿದೆ ಹೊರತು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಓಕೆ, ಇಲ್ಲಿನ ಸಾರ್ವಜನಿಕರು ಏನಂತ ಹೇಳ್ತಾ ಇದ್ದಾರೆ ಈಗ?
ಒಟ್ಟಾರೆಯಾಗಿ ನೋಡ್ಬೇಕಂತಂದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಆ ಆ ನೇರವಾಗಿಲ್ಲ ಅಂದ್ರೆ ಪರೋಕ್ಷವಾಗಿ ಜನಗಳಿಗೆ ಕಣ್ಣೆರ್ಚೋ ಕೆಲಸ, ಕಣ್ಣ ಕಣ್ಮುಚ್ಚಿ ಅವರಿಗೆ ಆ ಕೆಲಸ ಮಾಡುವಂತ ಪರಿಸ್ಥಿತಿನಲ್ಲಿ ಬಂದಿದ್ದಾರೆ ಅವರು.
ಓಕೆ, ಹಾಗಿದ್ರೆ ಇಲ್ಲಿನ ಸಾರ್ವಜನಿಕರು ಏನಂತ ಹೇಳ್ತಾ ಇದ್ದಾರೆ ಈಗ?
ಸಾರ್ವಜನಿಕರು ಹೇಳೋದೊಂದೇ, ಪ್ರತಿದಿನ ನಾವು ಓಡಾಡ್ತಾ ಇದೀವಿ, ಇಲ್ಲಿ ನಮ್ಗೆ ಓಡಾಡೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ರಾತ್ರಿ ವೇಳೆಯಲ್ಲಿ ಓಡಾಡೋದು ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್
ಏನಾದ್ರೂ ಇದಕ್ಕೂ ಗಮನ ಹರಿಸ್ತಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ರಸ್ತೆ ತಡೆ ಮಾಡಿ ಯಾವುದೇ ವಾಹನ ರಸ್ತೆಯಲ್ಲಿ ಓಡಾಡ್ತಾರ ಮಾಡಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎಸ್, ಓಕೆ, ಧನ್ಯವಾದಗಳು ಯೋಗೇಶ್ ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಹಾಸನದ ಆಲೂರು ಪಟ್ಟಣದ ರಸ್ತೆಗಳ ಬಗ್ಗೆ ಸುದ್ದಿಯನ್ನ ನೋಡ್ತಾ ಇದ್ವಿ. ಇಲ್ಲಿನ ರಸ್ತೆಗಳು ಹದಗೆಟ್ಟು ಹೋಗಿದೆ. ಇಷ್ಟೆಲ್ಲ ಆಗ್ತಾ ಇದ್ರು ಅಪಘಾತಗಳು ಕೂಡ, ಅಪಘಾತಗಳ ಪ್ರಕರಣಗಳ ಸಂಖ್ಯೆಗಳು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಆದ್ರೆ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಹಾಗಾದ್ರೆ ಅನುದಾನ ಬಿಡುಗಡೆಯಾಗಿಲ್ವಾ? ಬಿಡುಗಡೆಯಾಗಿದೆ. ಆದ್ರೆ ಬಿಡುಗಡೆ ಆಗಿದ್ರೂ ಕೂಡ ಆ ಒಂದು ಅನುದಾನದ ಹಣ ಇಲ್ಲಿ ಯೂಸ್ ಆಗ್ತಾ ಇಲ್ಲ. ಹಾಗಾದ್ರೆ ಆ ಒಂದು ಅನುದಾನದ ಹಣ ಎಲ್ಲಿ ಹೋಗ್ತಾ ಇದೆ? ಇಲ್ಲಿನ ಅಧಿಕಾರಿಗಳ ಬೊಕ್ಕಸಕ್ಕೇನಾದ್ರೂ ಹೋಗ್ತಾ ಇದೆಯಾ ಎಂಬ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಏನು ಬೆಂಗಳೂರಿನಿಂದ ಹೋಗುವಂತಹ, ಮಂಗಳೂರಿಗೆ ಹೋಗುವಂತಹ ಎಲ್ಲಾ ಬಸ್ಗಳು ಈ ಒಂದು ಮಾರ್ಗವಾಗಿ ಹೋಗ್ತಾ ಇರುತ್ತೆ. ಇನ್ನು ರಾತ್ರಿಯ ವೇಳೆ ಸಾಕಷ್ಟು ಏನು ಅಪಘಾತದ ಪ್ರಕರಣಗಳು ಕೂಡ ಸಂಭವಿಸ್ತಾ ಇದೆ. ಆ ಹೇಳ್ತಾ ಇದ್ರು, ಏನು ವರದಿಗಾರ ಯೋಗೇಶ್ ಅವರು ಕೂಡ ಹೇಳ್ತಾ ಇದ್ರು, ಈ ರೀತಿಯ ಘಟನೆಗಳು ಕೂಡ ಕಂಡು ಬರ್ತಾ ಇದೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ನಾವು ಕಂಪ್ಲೇಂಟ್ ಅನ್ನ ಮಾಡಿದಾಗ ಮಾತ್ರ ಜಲ್ಲಿಕಲ್ಲನ್ನ ಬಂದ್ ಹಾಕ್ತಾರೆ, ಆ, ಭರವಸೆಯನ್ನ ನೀಡ್ತಾರೆ ನಾವು ಮಾಡ್ತೀವಿ ಅಂತ. ಬಟ್ ಇದಕ್ಕೆ ಇಲ್ಲಿಯವರೆಗೂ ಶಾಶ್ವತ ಪರಿಹಾರ ಸಿಕ್ಕಿಲ್ಲ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು.
ಸೇರಿ ಸಾರ್ವಜನಿಕರ ದೂರಿದೆ, ಏನ್ ಹೇಳ್ತೀರಾ ಸರ್ ನೀವು?
ಸರ್, ಆಲೂರು ಮುಖ್ಯ ರಸ್ತೆ ಬರೀ ಗುಂಡಿ ಅಲ್ಲ, ಗುಂಡಿ ಬರೀ ಗುಂಡಿ ಆಗಿಲ್ಲ, ಅದು ಕೆಸರು ಗುಂಡಿಯಾಗಿ ಹೋಯ್ತೆ. ಮಳೆ ಇಲ್ಲದಕ್ಕೆ ಎಂದು ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತವೆ. ಮಳೆಗಾಲದಲ್ಲಾದ್ರೆ ದಿನನಿತ್ಯ ನೂರಾರು ವಾಹನಗಳು, ಬೈಕ್ ಸವಾರರು ಬೀಳುತ್ತಾರೆ. ಮಕ್ಕಳು ಮರಿ ರೋಡ್ ದಾಟ್ಬೇಕಾದ್ರೆ ತುಂಬಾ ಸಮಸ್ಯೆ ಐತೆ. ಆದ್ರೂ ಈ ಇಲಾಖೆಯವರು, ಸಂಬಂಧಪಟ್ಟ ಇಲಾಖೆಯವರು ಅದನ್ನ ಗಮನ ಹರಿಸಿ ಅತಿ ಶೀಘ್ರದಲ್ಲಿ ಅದನ್ನ ದುರಸ್ತಿ ಮಾಡಿಸ್ಬೇಕು.
ಆಲೂರು ಮುಖ್ಯ ರಸ್ತೆ ಈಗಾಗಲೇ ಆಲೂರು ಒಂದು ಚಿಕ್ಕ ತಾಲೂಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಏನಾಗಿದೆ ಅಂದ್ರೆ ಪ್ರತಿದಿನ ಇಲ್ಲಿ ನೂರಾರು ವೆಹಿಕಲ್ಗಳು ಓಡಾಡ್ತವೆ. ಮಂಗಳೂರು ಬೆಂಗಳೂರು ಮುಖ್ಯ ರಸ್ತೆ ಆದ್ರಿಂದ ಆಲೂರಿನಲ್ಲಿ ಓಡಾಡ್ತವೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಗುಂಡಿ ಬಿದ್ದಿದೆ ಅಂದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಆಲೂರು ಚಿಕ್ಕ ತಾಲೂಕು ಅನ್ನೋದಕ್ಕೆ ರಾತ್ರಿ ಟೈಮು ಬಸ್ ಒಳಗೆ ಆಲೂರು ಟೌನ್ ಒಳಗೆ ಬಸ್ ಬರ್ತಾ ಇಲ್ಲ, ಎಲ್ಲ ಬೈಪಾಸ್ ಅಲ್ಲಿ ಪಾಸ್ ಆಗ್ತವೆ. ಅತಿ ಹಾಸನ ಜಿಲ್ಲೆಗೆ ಅತಿ ಚಿಕ್ಕ ಹತ್ತಿರದ ತಾಲೂಕು ಅಂದ್ರೆ ಆಲೂರು ತಾಲೂಕು. ಹಾಗಾಗಿ ನಮ್ಮ ಆಲೂರನ್ನ ಬಹಳ ಕೇವಲವಾಗಿ ನೋಡ್ತಾ ಇದ್ದಾರೆ. ಆಮೇಲೆ
ಇನ್ನು ರಸ್ತೆ ಗುಂಡಿಗಳು ಈ ತರ ಇದಾವೆ ಅಂತ ಹೇಳ್ತಾ ಇದಾರಲ್ಲ ಅದಕ್ಕೆ?
ರಸ್ತೆ ಗುಂಡಿ ಬರೀ ಹಂಗಿಲ್ಲ, ಬಂದವ್ರು ಅವ್ರ ಕಣ್ಣಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಏನೇ ಆಗಿದೆ ಅಂತ. ಒಂದೊಂದು ಅಡಿ ಗುಂಡಿ ಇದಾವೆ. ಸಣ್ಣ ಮಕ್ಕಳು ರೋಡ್, ವಯಸ್ಸಾದ ರೋಡ್ ದಾಟಕ್ಕಾಗಲ್ಲ, ಬೈಕಲ್ಲಿ ಬರ್ಬೇಕಾದ್ರೆ ಕಷ್ಟ ಅನ್ಸುತ್ತೆ.
ಈಗ ಎಮ್ ಎಲ್ ಅವ್ರ ಬಗ್ಗೆ ಎಮ್ ಎಲ್ ಅವ್ರಿಗೆ ಬಗ್ಗೆ ಏನಾದ್ರು ಗಮನ ತಂದಿದ್ದಾರಾ?
ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ. ಮಾನ್ಯ ನಮ್ಮ ಎಂ ಎಲ್ ಎ ಸಾಹೇಬ್ರವರು ಇದ್ರ ಬಗ್ಗೆ ಗಮನ ಹರಿಸಿ ಅತಿ ಶೀಘ್ರದಲ್ಲಿ ಅದನ್ನು ದುರಸ್ತಿ ಪಡಿಸಬೇಕಾಗಿ ಅವ್ರಿಗೆ ಈ ಮೂಲಕ ಇನ್ನೊಂದ್ಸಲ ಮನವಿ ಮಾಡ್ತಾ ಇದ್ದೀನಿ.
ಈಗ ಆಲೂರು ಮುಖ್ಯ ರಸ್ತೆ ಇಷ್ಟರ ಮಟ್ಟಿಗೆ ಹದಗೆಟ್ಟಿದೆ, ಗುಂಡಿಗಳು ಜಾಸ್ತಿ ಇದೆ, ಮತ್ತೆ ಏನು ನೈಟ್ ಓಡಾಡೋದಕ್ಕೆ ಆಗೋದೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಹಾಂ,
ಏನ್ ಹೇಳ್ತೀರಿ ಸರ್ ಇದಕ್ಕೆ?
ಇದು ವಾಸ್ತವಿಕ ಸತ್ಯ. ನೀವು ಕೇಳ್ತಾ ಇರೋದ್ರಿಂದ ಒಂದರಲ್ಲಿ ಎರಡಿಲ್ಲ. ಸೊ ಇಲ್ಲಿ ಒಂದು ಟ್ಯಾಂಕರು, ಪೆಟ್ರೋಲ್ ಟ್ಯಾ ಪೆಟ್ರೋಲಿಯಂ ಟ್ಯಾಂಕರು ಈ ಸೆಂಟ್ರ್ ಇಲ್ಲಿ ತಾಲೂಕು ಕಚೇರಿ ಮುಂಭಾಗನೇ ಡಿವೈಡ್ರ್ ಇದೆ. ಆ ಡಿವೈಡ್ರಿಗೆ ಹೊಡೆದು ಅದೇನಾದ್ರು ಅಪ್ಪಿ ತಪ್ಪಿ ಆ ಡಿವೈಡ್ರ್ ಮೇಲೆ ಬಿದ್ದಿದ್ರೆ ಇಲ್ಲಿ ಎಷ್ಟು ಜನ ಅನಾಹುತ ಆಗೋದೋ ಗೊತ್ತಿತ್ತಿಲ್ಲ. ಆದರೂ ಈಗ ಮೇನ್ ರೋಡ್ ಪಟ್ಟಣ ಪಂಚಾಯತಿಗೆ ಎರಡು ಸತಿ ವಾರ್ನ್ ಮಾಡಿದ್ದೀವಿ. ಈಗ ಅವ್ರು ಏನು ಮಾಡ್ತಾರೆ, ಇಂಜಿನಿಯರ್ ಬರ್ತಾರೆ, ಒಂದು ಟ್ಯಾಕ್ಟ್ರು ಮಾ ಟ್ಯಾಕ್ಟ್ರಲ್ಲಿ ಒಂದು ಟ್ಯಾಕ್ಟ್ರು ಜಲ್ಲಿ ತಂದ್ಬಿಟ್ಟು ಅದಕ್ಕೆ ಎಮ್ ಸ್ಯಾಂಡ್ ಮಿಕ್ಸ್ ಮಾಡಿ ಸುರಿದು ಹೋಯ್ತಾರೆ. ಮತ್ತು ಅದು ವೆಹಿಕಲ್ಸು ಇಲ್ಲಿ ಅತಿ ಹೆಚ್ಚು ಹೆಚ್ಚಿನ ವಾಹನ ಓಡಾಡ ಓಡಾಡ್ತವೆ. ಈಗ ಜನ ಸ ದಟ್ಟಣೆನೂ ಜಾಸ್ತಿ ಆಗಿದೆ. ಮಳೆಗಾಲದಲ್ಲಿ ಅದು ಇರಲ್ಲ. ಇದಕ್ಕೆ ಎರಡನೇ ಟೈಮ್ ಹಾಕಿರೋದು. ನಾವು ಹೇಳಿದ್ದೀವಿ, ಆ ರೋಡನ್ನು ನೇರ ಮಾಡಿ ಸೂಕ್ತವಾದ ಈ ವಾಹನ ಚಾಲಕರಿಗೆ ಆಗಲಿ ಪಾದಚಾರಿಗೆ ಅದು ಒಳ್ಳೇದು ಮಾಡಿ. ಈಗಲೂ ಅಲ್ಲಿ ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ಕೊನೆಪೇಟೆ ಹತ್ರ ಇದೆ, ಮತ್ತು ಇಲ್ಲಿ ಪಿ ಡಬ್ಲ್ಯೂ ಕ್ವಾರ್ಟರ್ಸ್ ಮುಂಭಾಗನೇ ಇದೆ, ಮತ್ತು ಅದನ್ನು ಪಟ್ಟಣ ಪಂಚಾಯತಿ ಮುಂಭಾಗನೂ ಇದೆ. ಇಲ್ಲಿಂದ ಕೆ ಬಿ ಈಗ ಹಳೆ ಬ್ಯಾಂಕ್ ಸರ್ಕಲ್ವರೆಗೂ ಯಾರು ಪಿ ಡಬ್ಲ್ಯೂ ಇಂಜಿನಿಯರ್ ಆಗ್ಬೋದು ಅಥವಾ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಆಗ್ಬೋದು, ಪಟ್ಟಣ ಪಂಚಾಯತಿ ಇಂಜಿನಿಯರ್ ಆಗ್ಬೋದು, ಅದು ಹೋಗಿ ನೋಡಿದ್ರೆ ಅವರೇ ಏನಾದ್ರು ಒಂದು ವಾಹನ ತಗೊಂಡು ಹೋಗಿ ನೋಡಿದ್ರೆ ಅಲ್ಲಿ ಏನೇನು ಅಮ ಅನಾಹುತ ಆಗ್ಬೋದು ಅಂತ ವಿಮರ್ಶೆ ಮಾಡಿ ನಮ್ಗೆ ಹೇಳಲಿ, ತೊಂದರೆ ಇಲ್ಲ ಸಾರ್ವಜನಿಕವಾಗಿ. ಇದರಿಂದ ಈ ಜನನೇ, ಆಲೂರು ಜನನೇ ರೋಸತ್ವ ಇದ್ದಾರೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯತಿಗೆ ಏನಾದ್ರು ಅನಾಹುತ ಆದರೆ ಅದಕ್ಕೆ ನೇರ ಹೊಣೆ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯತಿ. ಆದ್ದರಿಂದ ಶೀಘ್ರ ಎಚ್ಚೆತ್ಕೊಂಡು ಸರಿಯಾದ ರೀತಿ ಅದು ಡಾಮರೀಕರಣ ಮಾಡಿ ಜನರಿಗೆ ಮತ್ತು ಸಾರ್ವಜನಿಕವಾಗಿ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಮನವಿ. ಇಲ್ಲ ಅಂದರೆ ಸಾರ್ವಜನಿಕವಾಗಿ ನಾವು ಪಟ್ಟಣ ಪಂಚಾಯತಿಗೆ ಒಂದಲ್ಲ ಒಂದು ದಿವಸ ಬೀಗ ಹಾಕ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ.
ಈಗ ಈ ಕುರಿತಾಗಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗಾಗಲಿ ಅಥವಾ ಈ ತಾಲೂಕಿನ ಎಮ್ ಎಲ್ ಎ ಅವರಿಗೆ ಏನಾದ್ರು ಗಮನಕ್ಕೆ ತಂದಿದ್ದೀರಾ?
ಅವರು ಎಮ್ ಎಲ್ ಎ ತಂದರೂ ಸಹ ಅವ್ರು ಏನು ಇಂಜಿನಿಯರಿಂಗ್ ಕೊಡ್ತಾರೆ, ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟಿಗೆ ಹೇಳ್ತಾರೆ, ತಗೊಬಂದ್ಬಿಟ್ಟು ಎಮ್ ಸ್ಯಾಂಡು ಎಮ್ ಸ್ಯಾಂಡು ಮತ್ತು ಮಿಕ್ಸ್ ಸಣ್ಣ ಜಲ್ಲಿ ತಗೊಂಡು ಈಗಲೂ ಅಲ್ಲಿ ನೋಡ್ತಾ ಇರ್ಬೋದು ಸಾರ್ವಜನಿಕವಾಗಿ ತಂದು ಸುರಿದ್ಬಿಟ್ಟು ಆ ಆ ಆ ತಾತ್ಕಾಲಿಕವಾಗಿ ಅದು ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಐದು ದಿವ್ಸಕ್ಕೆ ಮತ್ತು ಮಳೆ ಬಂದರೆ ಅದೇ ಗುಂಡಿ ಬೀಳುತ್ತೆ, ಇಲ್ಲ ವಾಹನ ಇದು ಮಾಡಿದ್ರೆ ಸೆಟ್ಟಾಗಲ್ಲಲ್ಲ. ಸೊ ಹಂಗಾಗಿ ಅದು ಮೇ ಮುಂದಕ್ಕೆ ಹೋಗುತ್ತೆ, ಅದು ಪಾಸಾಗಿ ಪಾಸಾಗಿ ಜಲ್ಲಿ ಮುಂದಕ್ಕೆ ಹೋಗುತ್ತೆ.